ವೀಕ್ಷಕರು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೆಕೋಟೆ ಸಮೀಪದ ಕಾಸಾಪುರದಲ್ಲಿ ಕೃಷಿ ಸಂಸ್ಕರಣಾ ಕೇಂದ್ರ ಲೋಕಾರ್ಪಣೆಗೊಂಡಿದೆ. ಕೂಡ್ಲಿಗಿ ತಾಲೂಕಿನಲ್ಲಿ ಅತಿ ಹೆಚ್ಚು ಹುಣಸೆ ಮತ್ತು ಶೇಂಗಾವನ್ನು ಬೆಳೆಯುತ್ತಿದ್ದು, ರೈತರಿಗೆ ಅನುಕೂಲವಾಗಲು ಗುಡೆಕೋಟೆ ಸಮೀಪದ ಕಾಸಾಪುರದಲ್ಲಿ ನಿರ್ಮಾಣಗೊಂಡಿರುವ ಸಂಸ್ಕರಣಾ ಘಟಕವು ಸರಿಸುಮಾರು 4.35 ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ್ದು, ಈ ಹುಣಸೆ ಹಣ್ಣಿನ ಹಾಗೂ ಶೇಂಗಾ ಸಂಸ್ಕರಣಾ ಘಟಕವು ರಾಜ್ಯದಲ್ಲಿ ಮೊದಲನೇ ಘಟಕವಾಗಿದೆ ಎಂದು ತಿಳಿದು ಬಂದಿದ್ದು, ರಾಜ್ಯದ ಮೊದಲನೇ ಈ ವಿನೂತನ ಸಂಸ್ಕರಣಾ ಘಟಕಕ್ಕೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ರವರು ಚಾಲನೆ ನೀಡಿ ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾದ ಇ ತುಕಾರಾಂ ರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ರವರು ಹಾಗೂ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್, ವಿಜಯನಗರ ಜಿಲ್ಲಾಧಿಕಾರಿ ಕವಿತಾ ಮನ್ನಿಕೇರಿ, ಕೂಡ್ಲಿಗಿ ತಹಸೀಲ್ದಾರ್ ವಿಕೆ ನೇತ್ರಾವತಿ ಹಾಗೂ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಕೂಡ್ಲಿಗಿ ತಾಲೂಕು ವರದಿಗಾರರು ನಾಗರಾಜ್ ಟಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಇದಾದ್ಮೇಲೆ ಬಳ್ಳಾರಿ DCCB limited ನ ನಿರಂತರವಾಗಿ ಇರಲಿ.
ಮುಂದೆ the Raichur DCCB limited.
ಅವರಿಂದ ಜಿ ಇನ್ನು ಎರಡನೇ ಎರಡಿರೋದು ತ್ವರಿತವಾಗಿ ಕರಿತೀವಿ. ರಾಯಚೂರು DCCB bank limited ಇಂದ ಗಂಗಾವತಿ, ಗಂಗಾವತಿ ಅವರು ಬರಬೇಕು ಬೇಗ. ಲಘು ಬರ್ರಿ ಗಂಗಾವತಿ ಅವರೇ.
ಕಲರ್. ಮುಂದೆ the Raichur DCCB limited ನಿಂದ
ಕೂಡ ಅವರು ಬರಬೇಕಾಗಿ ವಿನಂತಿ. ಕೂಡ ಅವರು ಬನ್ನಿ.
DCCB bank ವತಿಯಿಂದ ಫಲಾನುಭವಿಗಳು ಸ್ವೀಕರಿಸ್ತಾ ಇದ್ದಾರೆ.
ಇವರು ಪರಮೇಶ್ವರ್ ಪಾಟೀಲ್ ಅವರ ಪುತ್ರರು, ಕಳಗಿ ಕಲಿಯಾಗಿ ತಗೊಂಡಿದ್ದಾರೆ ಇವರು ಡೈರಿ ಕ್ಷೇತ್ರದಲ್ಲಿ ಹಾಗೂ ಕಡೆಯದಾಗಿ ಪಡಿತಾ ಇದ್ದಾರೆ. ಮುಖದಲ್ಲಿ ಸಂತೋಷ ಕಾಣ್ತಾ ಇದೆ, ಮುಖದಲ್ಲಿ ಮಂದಹಾಸ ಕಾಣ್ತಾ ಇದೆ. ಈ ಎಲ್ಲ ಲೋನ್ ಸ್ಯಾಂಕ್ಷನ್ ನ ಚೆಕ್ ಅನ್ನು ವಿತರಣೆ ಮಾಡಿದಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಹಾಗೂ ಎಲ್ಲ ಇಲ್ಲಿಗೆ ಆಗಮಿಸಿದ್ದಾರೆ. ಇದನ್ನ ನೀಡಲಾಗ್ತಾ ಇದೆ.
ಪೌಲ್ಟ್ರಿ ಮೆಡಿಸಿನ್ ಬಿಸ್ನೆಸ್ ನಲ್ಲಿ MSME sector ನಲ್ಲಿ ತಿರುಮಲ ಏಜೆನ್ಸೀಸ್ ನ ಸಾಂಬಶಿವರಾವ್ ಈಗ ಈ ಚೆಕ್ ಅನ್ನು ಸ್ವೀಕರಿಸಿದ್ದಾರೆ. ಮುಂದೆ
ಮುಂದಿನ ಫಲಾನುಭವಿ ಶ್ರೀಮತಿ ಯಲ್ಲಮ್ಮ
ವೇದಿಕೆಗೆ ಬರಬೇಕು. ತೂರ್ ಹಾಗೂ ಕಾಟನ್ ಕಲ್ಟಿವೇಶನ್ಗಾಗಿ ಅವರಿಗೆ ಬೆಳೆ ಸಾಲಿಗೆ ಅಭಿನಂದನೆಗಳು. ಅದಾದ ಮೇಲೆ ಕಲ್ಲೇಶ ಅವರು ವೇದಿಕೆಗೆ ಆಗಮಿಸಬೇಕು. ಎಲ್ಲಮ್ಮನವರಿಗೆ ಮರೆಯಲಾರದಂತಹ ಕ್ಷಣ. ಬನ್ನಿ ಬನ್ನಿ ಎಲ್ಲಮ್ಮನವರು. ಇದಾದ ಮೇಲೆ ಕಲ್ಲೇಶ ಅವರಿಗೆ ಅಭಿನಂದನೆಗಳು.
ಮುಂದಿನ ಫಲಾನುಭವಿ ಶ್ರೀಮತಿ ಗಂಗಮ್ಮ, ವೈಫ್ ಆಫ್ ಶರಣಪ್ಪ ಕುಮಾರ್.
ಕಲ್ಲೇಶ ಅವರಿಗೆ ಅಭಿನಂದನೆಗಳು. ಬರಬೇಕು ಅವರು. ಇದಾದ ಮೇಲೆ ಬಳ್ಳಾರಿ DCCB limited ನ ನಿರಂತರವಾಗಿ ಇರಲಿ.
ಮುಂದೆ the Raichur DCCB limited
ಅವರಿಂದ ಇನ್ನು ಎರಡೇ ಎರಡಿರೋದು ತ್ವರಿತವಾಗಿ ಕರಿತೀವಿ. ರಾಯಚೂರು DCCB bank limited ಇಂದ ಗಂಗಾವತಿ ಅವರು ಬರಬೇಕು ಬೇಗ. ಲಘು ಬರ್ರಿ ಗಂಗಾವತಿ ಅವರೇ.
ಮುಂದೆ the Raichur DCCB limited ನಿಂದ
ಕೂಡ ಅವರು ಬರಬೇಕಾಗಿ ವಿನಂತಿ. ಕೂಡ ಅವರು ಬನ್ನಿ.
DCCB bank ವತಿಯಿಂದ ಫಲಾನುಭವಿಗಳು ಸ್ವೀಕರಿಸ್ತಾ ಇದ್ದಾರೆ.
ಇವರು ಪರಮೇಶ್ವರ್ ಪಾಟೀಲ್ ಅವರ ಪುತ್ರರು, ಕಳಗಿ ಕಲಿಯಾಗಿ ತಗೊಂಡಿದ್ದಾರೆ ಹಿರೂರು ಡೈರಿ ಕ್ಷೇತ್ರದಲ್ಲಿ ಹಾಗೂ ಕಡೆಯದಾಗಿ ಪಡಿತಾ ಇದ್ದಾರೆ. ಮುಖದಲ್ಲಿ ಸಂತೋಷ ಕಾಣ್ತಾ ಇದೆ, ಮುಖದಲ್ಲಿ ಮಂದಹಾಸ ಕಾಣ್ತಾ ಇದೆ. ಈ ಎಲ್ಲ ಲೋನ್ ಸ್ಯಾಂಕ್ಷನ್ ಚೆಕ್ ಅನ್ನು ವಿತರಣೆ ಮಾಡಿದಂತಹ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಹಾಗೂ ಎಲ್ಲ.
And as a result, farmers will get higher income. So that's one bridge she has done. And the second thing is the roadmap she is now giving to the FPOs and also to NABARD, because NABARD is fortunate to implement that MPLAD scheme project here. So now the roadmap for MPLADS funds, how FPOs can be used for the welfare of the farmers.
Important issues in our Ballari district, madam. One of our this Hampi heritage also one of the already I discussed with Anirudh Srirannan, your PS, madam. What I am requesting, madam, I am coming with all the detailed report with the development of Hampi tourism. Anyway, first time you are visiting, and on that day I am discussing, madam. Please, I am coming with all the detailed report, madam. Please consider and develop the Hampi Heritage Center, madam.
And also our Ballari farmers are facing a lot of problems. The red chili growing near about 1.5 to 2 lakh metric tons of producing red chili, madam. We are lacking of infrastructure in establishing our green chili market, madam, in Ballari district. All along our farmers are marketing their Byadgi, madam. Along that's the second also I am coming with the detailed report with Anirudh. Please give me appointment, madam. I am presenting all this. Please consider and I am requesting as a parliament member of this constituency, madam. Thank you. Today you are inaugurating for farmer supporting of this unit, madam. Thank you very much. Thanks and all. Namaste, ಎಲ್ಲರಿಗೂ ಧನ್ಯವಾದಗಳು.
ಸ್ವತಂತ್ರ ಭಾರತ ನಂತರ ದೇಶದ ಅತಿ ಹೆಚ್ಚು ಬಜೆಟ್ ಅನ್ನು ಮಂಡಿಸಿದಂತ ನಮ್ಮೆಲ್ಲರ ಹೆಮ್ಮೆಯ, ನಮ್ಮ ದಕ್ಷಿಣ ಭಾರತದ ಹೆಮ್ಮೆಯ ಮಹಿಳೆ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು. ಮೇಡಮ್ ಅವರೇ, ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು, which is the first village and first hobli and first taluk of Kalyana Karnataka, and your presence made a huge difference this part, and we truly welcome and we are truly honored with your presence, dear madam. Thank you, thank you very much, honor. And ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ನಮ್ಮ ಹೆಮ್ಮೆಯ ಸಂಸದರಂತ ತುಕಾರಾಮಣ್ಣನವರೇ ಮತ್ತು ACS madam ಅಂತ ಉಮಾ ಮಹದೇವಣ್ಣವರು ಅವರೇ ಮತ್ತು ನಮ್ಮ ಶಾಸಕಿಯರಾದಂಥ ಲತಾ ಮಲ್ಲಿಕಾರ್ಜುನ್ ಅವರೇ ಮತ್ತು ನಬಾರ್ಡ್ ಚೇರ್ಮನ್ ಅವರು ಮತ್ತು ವೇದಿಕೆ ಮುಂಭಾಗಕ್ಕೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಮತ್ತು ಎಲ್ಲ ನನ್ನ ನೆಚ್ಚಿನ ಎಲ್ಲ ಇಲ್ಲಿ ಬಂದು ಸೇರ್ತಕ್ಕಂಥ ಬಂಧುಗಳಿಗೆ ನಮಸ್ಕರಿಸುತ್ತಾ, Honorable Madam, just I want to highlight some of the key points and other aspects of this region. Just a highlight of the, and this really, this tamarind and the groundnut processing center will help thousands of farmers and poor people. But other side of this region is this being the, this is a land of Palegars and the kings to the birthplace of Onake Obavva to the land of poverty and the land of tamarind land. It became land of tamarind only because of which receives lowest rainfall in Karnataka, madam, honorable madam. And this is the, this, as the Article 371J with the special status, we are getting some funds from the state government. We look forward for more funds in the, because I will just highlight some of the key points. Madam, this is the place of highest Devadasi system in the Karnataka and in South India, and this is the highest child marriage where happening child marriages and POCSO cases, and the place of consanguineous marriages with every other household you have a kind of physically challenged children in this area, madam. And this is with and young children with malnutrition and young women with anemia and highest infant mortality rate and highest maternal mortality rate and the lowest literacy rate, and out of 120 lakh hectares of Land, only 6,000 to 7,000 hectares is being irrigated. That is only in the borewell. No permanent irrigated projects in this region. And there is no single central institutions in this Kalyana Karnataka region, especially in our Vijayanagara district, and no top universities, no health and educational top universities in this region, madam. And this region is the most backward areas in the country as per multiple indicators evaluated by Niti Aayog and UNDP. And the satellite night illumination also shows that very less urbanization in this area. And to bring you to notice that, madam, this is the highest fluoride content in the Southeast Asia, madam. Highest, so risking lot of health hazards in this region, and in it's being the highest ST populated, the 70% of this region is by scheduled tribe population. Here we need lot of developmental activities, and today I think this region sees lot of good changes in the future because of your presence. And especially we request you for the one long pending EMRS, Ekalavya Model Residential School.